ಅಮ್ಮ ಹೆಂಗೈತೆ ಹೆಂಗೈತೆ? ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡೀವಿ, ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತೊಂದು ಹಳ್ಳಿ ರೆಸಿಪಿ ತೊಗೊಂಡ್ ಬಂದೀವಿ. ಈ ಲಾಗ್ನ್ಯಾಗ ಏನು ಐತಪ್ಪ ವಿಶೇಷ ಅಂದ್ರೆ, ಇಲ್ಲಿ ನೋಡ್ರಿ ಕಾಣಕತ್ತಿರ್ಬೇಕು, ಮಾವಿನಕಾಯಿ ಅದ ನೋಡ್ರಿ. ಈಗಂತೂ ಮಾವಿನಕಾಯಿ ಸೀಸನ್ ಐತಿ, ಮಾವಿನಕಾಯಿ ತೊಗೊಂಬಂದೀವಿ. ಮಾವಿನಕಾಯಿಲಿ ಒಂದು ಒಳ್ಳೆ ರೆಸಿಪಿ ಮಾಡಾರ್ದೀವಿ ರೀ, ಸ್ವೀಟ್ ರೆಸಿಪಿ ಮಾಡಾರ್ದೀವಿ. ಆ ಸ್ವೀಟ್ ರೆಸಿಪಿ ಏನು ಅನ್ನೋದನ್ನು ನೋಡೋಣ್ರಿ, ಹೆಂಗೆ ಮಾಡ್ತಾರೋ ಹೆಂಗಿಲ್ಲ ಅಂತಂದು ಅದನ್ನು ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋಗಳನ್ನು ಯಾರು ನೋಡಾಕತ್ತಿರಲಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಸದಾ ಇರಲಿ, ಯಾಕಂದ್ರೆ ಸಪೋರ್ಟ್ ಇದ್ರೆ ನಾವು ಕೂಡ ಬೆಳಕ್ಕೆ ಸಾಧ್ಯ ಆಕೈತಿ ಮತ್ತು ಒಳ್ಳೆ ಒಳ್ಳೆ ಹಳ್ಳಿ ರೆಸಿಪಿ ತೊಗೊಂಬಂದು ನಿಮ್ಗೆ ತೋರಿಸ್ತೀವಿ ರೀ. ಅದಕ್ಕಾಗಿ ನೀವು ಸಪೋರ್ಟ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಏನೈತಿಲ್ಲ ನಮ್ಮ ವಿಡಿಯೋಗಳನ್ನ ಶೇರ್ ಕೂಡ ಮಾಡಿರಿ. ಬರ್ರಿ, ಇದನ್ನು ಯಾರು ಮಾವಿನಕಾಯಿಲಿ ಯಾರು ರೆಸಿಪಿ ಮಾಡಾರ್ದಾರೋ ಯಾರ್ದಿಲ್ಲ ಅಂತ ನೋಡೋಣ ಬರ್ರಿ. ಈಗ ಇಲ್ಲಿ ನೋಡ್ರಿ, ಮಾವಿನಕಾಯಿನ ತೊಗೊಂಡಿವಿ ನಾವು. ಒಂದು ಐದು ಐದು ಅದಾವಲ್ಲ ಮಾವಿನಕಾಯಿ, ಐದು ಮಾವಿನಕಾಯಿ ತೊಗೊಂಡಿವ್ರಿ.
ಹಾಂ, ಆಯ್ತದ.
ಐದು ಮಾವಿನಕಾಯಿ ಅಂತಲೇ ಒಂದು ಸ್ವಲ್ಪ ಐದು ಆರು ಅದಾವು.
ಏ ಆರ್ದಾವ್ರಿ.
ಇವು ಥರ ಏನೈತಿಲ್ಲ ಚಲೋ ತಂಗಿ ಒಂದು ಸ್ವಲ್ಪ ತೊಳ್ಕೊಬೇಕ್ರಿ, ಯಾಕಂದ್ರೆ ಕೊಂಡು ತಂದಿದ್ದು ಮಾವಿನಕಾಯಿ ಅದಾವ್ರಿ ಇವು. ಒಂದು ಸ್ವಲ್ಪ ತೊಳಿಬೇಕು ಮತ್ತು ಅವು ಮ್ಯಾಲಗಡೆ ತುಂಬಿರ್ತಾವಲ್ಲ, ತುಂಬೆಲ್ಲ ತೆಗಿಬೇಕ್ರಿ ಅವು ಚಲೋ ತಂಗಿ ಬಿಡಿ ಅಟ.
ಅದು ಇದನ್ನ ಇರ್ತೈತ್ಲೆ ಅಜ್ಜಿ, ಅದ್ರದ್ದು ಏನು?
ನೋಡಿ ಅಲ್ಲಿ ಮುಂದ್ಗಡೆ ಇರ್ತಕ್ಕಂಥದ್ದು ತುಂಬನ ತೆಗಿಬೇಕ್ರಿ. ಅದು ತುಂಬ ತೆಗೆದ ಒಂದು ಸ್ವಲ್ಪ ತೊಳೆದು ಬಿಡ್ಬೇಕ್ರಿ ತುಂಬ ಚಲೋ ತಂಗಿ. ತೊಳೆದಾಯ್ತು ನೋಡ್ರಿ, ಹಸನ್ ಮಾಡ್ಕೊಂಡಿವ್ರಿ ಎಲ್ಲ ಏನು ಮಾವಿನಕಾಯಿ. ಇನ್ನೇನಂತಲ್ಲೇ ಸ್ವೀಟ್ ರೆಸಿಪಿ ಅಂತ ಹೇಳಿವಲ್ಲ ನಾವು ನಿಮಗೆ. ಹೊರಗಿಟ್ರೆ ಬಿಸಿಲಿಗೆ ಹೆಂಗೆ ತಾಳ್ತಾವೆ ಹೇಳೋಣ, ಕೆಟ್ಟ ಬಿಸಿಲೈತಿ.
ಹೆಚ್ಚು.
ಅವು ಇರಲಿ ಗೊಪ್ಪ ಬರಾಬರ ಐತಂತ ಮಾಡು.
ಅವ್ವಾ. ಇವಾಗ ನೋಡ್ರಿ, ಇವಾಗ ಮಾವಿನಕಾಯಿ ಇದನ್ನ ಮಾಡಿನು. ಇವಾಗ ನೋಡ್ರಿ, ಮ್ಯಾಗಿನ ತೋಟ್ಯಾಗ ಒಂದು ಸ್ವಲ್ಪ ಈ ಥರ ಉಳ್ದಿರ್ತೈತಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನ ನೋಡ್ರಿ, ಸೊಪ್ಪಿ ಏನೈತ್ರಲ್ಲ ಈ ಥರ ಹಿಂಡ್ಲಾಕತ್ತನ.
ಈ ಕಡೆ ಏನೈತಲ್ಲ ಎಲ್ಲಾನ ಹಿಂಡ್ಕೊಂಡೀವಿ ನೋಡ್ರಿ, ಮಾವಿನಕಾಯಿ ಎಲ್ಲ ಹಿಂಡ್ಕೊಂಡು ಏನು ಮಾಡಿದೀವಿ ರೀ, ಇಟ್ಕೊಂಡಿವಿ. ಇಲ್ಲಿ ಏನೈತ್ರಲ್ಲ ಒಂದು ಸ್ವಲ್ಪ ಗೊಪ್ಪದಾಗ ಮಾವಿನ ಗೊಪ್ಪ ಇರ್ತಲ್ಲ ರೀ, ಗೊಪ್ಪಿಗೆ ಇರ್ತೈತಿ ನಾವು ಸ್ವಲ್ಪ, ಮತ್ತು ತೋಟೆ ಒಳಗೆ ಇರ್ತೈತಿ. ಅದಕ್ಕಾಗಿ ಒಂದು ಸ್ವಲ್ಪ ನೀರು ಹಾಕಿನ ಚಲೋ ತಂಗಿ ಎಲ್ಲ ಹಿಂಡ್ಕೊಳ್ದ್ರಿ. ಇದನ್ನು ಹಿಂಡ್ಕೊಂಡ ಒಂದು ಚಲೋ ರೆಸಿಪಿ ಐತ್ರಿ, ಅಗದಿ ಸ್ವೀಟ್ ರೆಸಿಪಿ ಮಸ್ತ್ ಹತ್ತೈತಿ ಇದು ತಿನ್ನಾಕ ಕೂಡ ಭಾರಿ ಟೇಸ್ಟ್ ರೀ ಇದು. ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಈಗ.
ಇವಾಗಂತೂ ಮಾವಿನಕಾಯಿ ಸೀಸನ್ ಐತಿ.
ಈಗಂತೂ ಮಾವಿನಕಾಯಿ ಸೀಸನ್ ರೀ ಫುಲ್ ರೀ, ಈಗ ಎಲ್ಲ ಕಡೆ ಮಾವಿನಕಾಯಿ ಸಿಗ್ತಾವೆ. ನೀವು ಕೂಡ ಇದು ನೋಡಿದ ಕೂಡಲೇ ನೀವು ಕೂಡ ಮಾಡಿ ನೋಡಿರಿ, ಟ್ರೈ ಮಾಡಿರಿ, ಹೆಂಗಾಗೈತೆ ಅನ್ನೋದನ್ನು ನೀವು ಹೇಳ್ರಿ.
ನೋಡ್ರಿ, ಆಯ್ತು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿ ನೋಡ್ರಿ, ಎಷ್ಟು ಸ್ವಚ್ಛ ಮಾಡ್ಕೊಂಡು ನೋಡ್ರಿ ಎಲ್ಲ ಮಾವಿನ ಗೊಪ್ಪ ಅದೆಲ್ಲ ಈ ರೀತಿ ಎಲ್ಲ ತೆಗಿಬೇಕ್ರಿ. ಅದನ್ನು ಎಷ್ಟು ತೆಗ್ದೀವಿ ಇಲ್ಲಿ ನೋಡ್ರಿ. ತೆಗ್ದಂಥದ್ದು ನೋಡ್ರಿ, ಇದ್ರಾಗ ಕುಡ್ಸೋದ್ರಿ. ರಗಡ ಎಷ್ಟು ಗಟ್ಟಿ ಆಗೈತೆ ನೋಡ್ರಿ ಅದು.
ಮಾವಿನಕಾಯಿ ಇದನ್ನ ಅದಾವಂತ ಕೂದಲು.
ನೋಡ್ರಿ, ಒಂದು ಸ್ವಲ್ಪ ಗ್ಯಾಸನ್ನು ಚಾಲು ಮಾಡೀವಿ. ಗ್ಯಾಸಿನ ಮೇಲೆ ನಿಂತೆ ಕಡಾನಿಗೆ ಇಟ್ಟಿವ್ರಿ. ಆ ಕಡಾನಿ ಒಳಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಈಗ ಒಂದು ಸ್ವಲ್ಪ ರೀ ಸೋಪ್ ರೀ ಇದು.
ಬಿಡೆ ಸೊಪ್ಪು.
ಸೋಪನ್ನ ಒಂದು ಸ್ವಲ್ಪ ಹುರ್ಕೋತೀವಿ ರೀ ಅದನ್ನು. ಒಂದು ಸ್ವಲ್ಪ ಹುರ್ಕೊಂಡು ಏನಂತಿಲ್ಲ ತೆಗಿಬೇಕ್ರಿ ಅವತ್ರನ್ನ. ಹುರ್ಲಿಕ್ಕೆ ಚಲೋ ತಂಗಿ ಚಲೋ ತಂಗಿ ಹುರ್ಕೋಬೇಕ್ರಿ ಅದನ್ನು. ಒಂದು ಸ್ವಲ್ಪ ಒಂದು 2 ನಿಮಿಷ ವೇಟ್ ಮಾಡಿ. ಅದ್ರ ಹಾಕಿನ ಸ್ವಲ್ಪ. ಹಾಂ, ಏನವು?
ಕಸ್ಕಸಿ.
ಹಾಂ, ಕಸಕಸಿ. ಅವು ಸ್ವಲ್ಪ ಹುರಿತೇನ? ಸ್ವಲ್ಪ ಹುರಿಯಾ.
ಒಂದು ಐದಾರು ಇದು ಅದಾವ ಕರಿಮೆಣ್ಸಿನ್ಕಾಳು.
ಏನ ಇವು?
ಹ್ಞೂ.
ಕರಿಮೆಣಸಿನ ಕಾಳು ಒಂದು ನಾಲ್ಕೈದು ಆರು ಅದಾವು.
ಹ್ಞೂ.
ಒಂದು ಸ್ವಲ್ಪ ಏಲಕ್ಕಿ.
ಹ್ಞೂ.
ಎಲ್ಲವು ಏಲಕ್ಕಿ? ಎರಡು ಕುಡಿಸ್ಬಿಡು. ಕೊಡ್ಲಿ ಅದ್ರ ಜಾಸ್ತಿ ನಾನು ತೆಗಿತಾನೆ.
ಹ್ಞೂ.
ಹುರಿದು ನೋಡಲ್ಲಿ. ಇಳು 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 ಇಳು. ಹಾಕು. ಅವು ಕೂಡ ಹುರಿದಾರೆ. ಇವತ್ತರ್ನು ಹುರಿತೇನೆ.
ಏಲಕ್ಕಿ ಕರಿಮೆಣ್ಸಿನ್ಕಾಳು ಒಂದು ಸ್ವಲ್ಪ ಬೆಚ್ಚಗೆ ಮಾಡೋಣ್ರಿ.
ಸ್ವಲ್ಪ ಬೆಚ್ಚ ಮಾಡು ಅಂದ್ರೆ ಜಜ್ಜಾಕ ಅನುಕೂಲ ಆಕೈತಿ, ಸಣ್ಣ ಆಕೈತಿ ಆಗ. ಹಾಕಿಬಿಡು ಎಲ್ಲ ಕುಡಿಸಿ ಜಜ್ಜಿ ಬಿಡಾಕ್ತದೆ. ಏಲಕ್ಕಿ ಅದಾವ ಅಂಟ್ಕೊಂಡಾವ. ಈ ಕಡೆ ತಗೋ ಜಜ್ಜು. ಒಂದು ಸ್ವಲ್ಪ ಬಡೆ ಸೊಪ್ಪು ತೊಗೊಂಡೆವು ಮತ್ತು ಕಸಕಸಿ ಮತ್ತು ಏನದು ಏಲಕ್ಕಿ ಒಂದು ನಾಲ್ಕು, ಕರಿ ಮೆಣಸಿನಕಾಳು ನಾಲ್ಕು ತೊಗೊಂಡೇವ್ರಿ.
ಕರಿಮೆಣ್ಸಿನ್ಕಾಳು.
ಇವತ್ತನ್ನೆಲ್ಲ ಏನಂತೀವಿ ಸ್ವಲ್ಪ ಹುರಿದೀವ್ರಿ ನಾವು. ಹುರಿದು ಏನಂತಿರಲ್ಲ ಸಣ್ಣ ಮಾಡಾಕತ್ತೀವ್ರಿ. ಮತ್ತು ಒಂದು ಸ್ವಲ್ಪ ಉಪ್ಪು ಕೂಡ ತೊಗೊಂಡಿವಿ. ಒಂದು ಸ್ವಲ್ಪ ಬೆಲ್ಲ ಐತೆ ನೋಡ್ರಿ, ಬೆಲ್ಲ ತೊಗೊಂಡಿರಿ. ಇನ್ನೊಂದು ಸ್ವಲ್ಪ ಬೆಲ್ಲ ತೊಗೋಬೇಕಿದು.
ಸ್ವಲ್ಪ ಬರ್ಪಿನ ಕಣ್ಣಿದ್ದು ನೋಡ್ರಿ ಹಾಕಾಕತ್ತಿ ಅವತ್ತನ್ನು ಕೂಡ. ನೀನು ಹಾಕು ನೋಡ್ರಿ ಮಸಾಲೆ ಎಲ್ಲ ರೀ. ಏನಿದು ಉಪ್ಪ, ರುಚಿಗೆ ತಕ್ಕಟ್ಟ ಉಪ್ಪು.
ಹ್ಞೂ.
ಇದು ನೋಡ್ರಿ ಎಲ್ಲ ಮಸಾಲೆನ ಜಜ್ಜಿವಲ್ರಿ, ಜಜ್ಜಿ ಸಣ್ಣ ಮಾಡಿ ಹಾಕಾಕತ್ತಿ ನೋಡ್ರಿ. ಎಷ್ಟು ಚಂದ ಪರಿಮಳ ಬರತ್ತೆ ನೋಡ್ರಿ, ಘಮ ಘಮ ವಾಸ. ಮತ್ತು ಏನೈತಲ್ಲ ರುಚಿಗೆ ತಕ್ಕಷ್ಟ ಒಂದು ಸ್ವಲ್ಪ ಏನು ಮಾಡಿದ್ರಿ ಬೆಲ್ಲ ಹಾಕೋಬೇಕ್ರಿ.
ಸಣ್ಣಗೆ ಜಜ್ಬೇಕು ಇದನ್ನ ಇಲ್ಲಿ ನೋಡ್ರಿ.
ಮತ್ತು ಬೆಲ್ಲ ಏನೈತ್ರಿ ಸಣ್ಣಗೆ ಜಜ್ಕೋಬೇಕ್ರಿ ಇದನ್ನು. ಬೆಲ್ಲದೊಳಗೆ ಒಂದು ಸ್ವಲ್ಪ ಕಡ್ಡಿ ಅದು ಇರ್ತಾವ ನೋಡಿ ಹಾಕ್ಬೇಕು ನೋಡ್ರಿ. ಎಲ್ಲಾನು ಹಾಕಿ ಏನು ಮಾಡೋದ್ರಿ ಒಂದು ಸ್ವಲ್ಪ ಅರಗಾಡ್ಸೋದ್ರಿ. ಬೆಲ್ಲ ಕರಗಬೇಕ್ರಲ್ಲ ಅದು. ಬೆಲ್ಲ ಕರಗೋ ಸಂಬಂಧ ಏನೈತಲ್ಲ ಕೆಲವು ತಂಗಿ ಅಲ್ಲಾಡ್ಸೋದು ನೋಡ್ರಿ ಅದನ್ನು. ಅಲ್ಲಾಡ್ಸ್ ಅಲ್ಲಾಡ್ಸ್ ಅಂದಾಗ ಒಂದು ಹಾಡು ನೆನಪಾಕತಿ ಸೋನಿ.
ಹ್ಞೂ.
ಅಲ್ಲಾಡ್ಸ್ ಅಲ್ಲಾಡ್ಸ್ ಏನದ ಹಾಡ ಪಿಲ್ಲೆ
ದಾರದ ಬಾಟ್ಲಿ.
ಕುಡಿಯೋ ಮುಂಚೆ
ಅಲಾಸು ಅಲಾಸು ಟಾನಿಕ್ ಬದ್ಲಿ ಕುಡಿಯೋ ಮಜೆ ಅಲಾಸು ಅಲಾಸು. ಏ मी बसलोय आता.
ನೋಡ್ರಿ ಎಷ್ಟು ಮಸ್ತ್ ಆಯ್ತು ನೋಡ್ರಿ ಅದು. ಇದು ನಮ್ಮ ಕಡೆ ಏನಂತಾರಲ್ಲ ಇದಕ್ಕೆ ಶೀಕರ್ಣಿ ಅಂತಾರ್ರಿ. ಮಾವಿನಕಾಯಿದು ಶೀಕರ್ಣಿ. ನಿಮ್ಮ ಕಡೆ ಕೆಲವು ಕಡೆ ಏನು ಬೇರೆ ಆತಿರ್ಬೇಕ್ರಿ, ಯಾವ ಕಡೆ ಏನೇನು ಅಂತಾರೋ ನಮ್ಮ ಕಮೆಂಟ್ದಾಗ ಹೇಳ್ರಿ. ನಮ್ಮ ಕಡೆ ಅಂತಾರೆ ಏನಂತಾರಲ್ಲ ನಾವು ಮಾವಿನಕಾಯಿ ಶೀಕರ್ಣಿ ಐತೀವ್ರಿ ಇದನ್ನು. ಇದ ಶೀಕರ್ಣಿ ಒಂದು ಸ್ವಲ್ಪ ಏನಂತಾರಲ್ಲ ನಾವು ಡಿಫ್ರೆಂಟಾಗಿ ಮಾಡಿ ಹಾಕ್ತೀವಿ, ಚೇಂಜ್ ಮಾಡಿದ್ದೀವಿ ನಾವು ಸ್ವಲ್ಪ. ಎಲ್ಲ ಪದಾರ್ಥಗಳು ಹಾಕಿದ್ದೀವಿ, ಕಸಕಸಿ, ಬಡಿ ಸೂಪ, ಸ್ವಲ್ಪ ಬೆಲ್ಲ ಮತ್ತು ಕರಿ ಮೆಣಸಿನ್ಕಾಳು ಎಲ್ಲ ಹಾಕಿ ಮಾಡಿದ್ವಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ.
ಬಟ್ಲಾಕ್ ತಗೋ.
ಎದಕ್ಕೆ
ಕುಡಿತಾನ.
ನೋಡಿರಿ ಈಗ ಸದ್ಯಕ್ಕೆ ಮಾಡ್ಯಾಳು, ತಾಮ ಮಾಡ್ಯಾರು, ತಾನ ಕುಡಿಯಾತಾಳು.
ಬಟ್ಲಾಕ್ ತಗೋ.
ನಮಗ
ನಿಮಗೆ ಚಪಾತಿ.
ಇದೇನೈತ್ರಲ್ಲ ಶೀಕರ್ಣಿ ಚಪಾತಿ ಜೊತೆ ರೀ ತಿನ್ಲಾಕಂತೂ ಭಾರಿ ರುಚಿ ಹತ್ತೈತಿ, ಮನ್ಗಂಡು ಹತ್ತೈತ್ರಿ ಇದು. ಆಯ್ತನ
ಹ್ಞೂ. ಏನು ಹೊರಗೆ ಒಯ್ದು?
ನೋಡ್ರಿ ಇದಂತಿ ಮಾವಿನಕಾಯಿ ಶೀಕರ್ಣಿ ಅಂತೂ ರೆಡಿ ಆತ್ರಿ. ಈಗ ಇನ್ನು ಎಂತಿಲ್ಲ ಇದ್ರ ಜೊತೆ ತಿನ್ಲಾಕ ಬೇಕ್ರಲ್ಲೇ, ಇದ್ರ ಜೊತೆ ತಿನ್ಲಾಕ ಚಪಾತಿ ಬೇಕಾಕತ್ರಿ. ಅದಕ್ಕಾಗಿ ಚಪಾತಿನ ಮಾಡಾಕತ್ತಾರ್ರಿ ಅಲ್ಲಿ. ಅಲ್ಲಿ ನೋಡ್ರಿ ಹಿಟ್ಟು ತೊಗೊಂಡಾರು ನೋಡ್ರಿ, ಹಿಟ್ಟನ್ನ ರೆಡಿ ಮಾಡ್ಕೊಂಡಾರು, ಎಲ್ಲ ಜಲ್ಲಿ ಹಿಡ್ಕೊಂಡಾರು.
ನೀರು ಕೊಡು.
ಇದ್ರೇನಂತೆ ಚಪಾತಿ ಮಾಡ್ತಕ ಒಂದು ಸ್ವಲ್ಪ
ಈ ಸ್ಟೀಲ್ನ ಬಗೊಂಡ್ ಬರಂದೆ ಕಿತ್ತ ಬಗೋಣ ಬರೋಣ.
ವೇಟ್ ಮಾಡೋಣ್ರಿ. ಚಪಾತಿ ಮಾಡಿದ ನಂತರ ಏನಂತಾರಲ್ಲ ಎಲ್ಲರೂ ಕೂಡಿ ಊಟ ಮಾಡೋನು.
ಸ್ಟೀಲ್ನ ಬಗೋಣ. ಆಗ ಮೊಟ್ಟೆ ಬಗೋಣ ಇವಾಗ.
ನೀವು ಕೂಡ ಊಟ ಮಾಡಕ್ಕೆ ಬರಾಕತ್ರಿ.
ಈ ಇದು ಸ್ಟೀಜ್ ಐತಿ.
ನೋಡ್ರಿ, ಈ ಕಡೆ ಐತಿ ಚಪಾತಿ ಮಾಡಾಕತ್ತಾರು. ಅಗದಿ ಸ್ಮೂತಾಗಿ ಚಪಾತಿ ಮಾಡಾಕತ್ತಾರ ನೋಡ್ರಿ. ನಾ ಎಷ್ಟದ ಚಪಾತಿ? ಹಾಂ, ಹಿಟ್ಟು ಭಾಳ ಐತೆ ನೋಡ್ರಿ, ನಾ ಭಾಳ ಐತಿ ಹಿಟ್ಟು. ಮತ್ತು ಈ ಕಡೆ ಏನೈತಿರ್ಲ ರೀ, ಎಲ್ಲರೂ ಹುಡುಗರು ಏನೈತಿರ್ಲ ಊಟ ಮಾಡತ್ತಾರ ನೋಡ್ರಿ. ಚಪಾತಿ ಮತ್ತು ಶೀಕರ್ಣಿ, ಅಂದ್ರೆ ಮಾವಿನಕಾಯಿದು ಶೀಕರ್ಣಿ ರೀ. ಮಾವಿನಕಾಯಿ ಶೀಕರ್ಣಿ ಮತ್ತು ಚಪಾತಿ ಊಟ ಮಾಡತ್ತಾರ ನೋಡ್ರಿ. ಅಮ್ಮ, ಹೆಂಗೈತೆ ಶೀಕರ್ಣಿ? ಹೆಂಗೈತೆ? ಮಸ್ತ್ ಆಗೈತೆ ನೋಡ್ರಿ. ಚಲೋ ಆಗೈತೆ? ಹ್ಞೂ,
ಸೂಪರ್.
ಹೆಂಗೈತೆ?
ಸೂಪರ್ ಆಗೈತೆ.
ನೋಡ್ರಿ, ಅಲ್ಲಿ ಮಾವಿನಕಾಯಿ ಶೀಕರ್ಣಿ ಮಾಡೀವ್ರಿ. ಈ ಮಾವಿನಕಾಯಿ ಶೀಕರ್ಣಿ ಏನೈತೆ ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ. Thank you, ನಮಸ್ಕಾರ.